ಕಾಯೋದು ಅಂತ ಎದಕ್ಕತ್ ಕರೀತಾರಂದ್ರೆ ಕಾಯ್ದರೆ ಕೆಂಪಗಾಗ್ತದ. ಕೆಬ್ಬಣ ಕಾಯ್ದಾಗೆ ಹದಕ್ಕೆ ಬರ್ತದಂತ. ಇಲ್ರಿ, ಕಾಯಿಸಲಾರ್ದೆ ಬಡದ್ರೆ ಏನಾಗ್ತದ? ಸೀಳ್ತದ. ಕಾಯಿಸಿದ್ರೆ ಏನಾಗ್ತದ? ಕೆಂಪಗಾಗಿ ವಸ್ತು ಆಗ್ತದ. ಅದು ಕುಡುಗೋಲರ ಆಗ್ತದ, ಕುರುಪಿರ ಆಗ್ತದ, ಕೊಡ್ಲಿಯರ ಆಗ್ತದ. ಕೈಸೇ ಮಾಡ್ತಾನೆ ಕಂಬಾರ. ಹಂಗೆ ನಿಮ್ಗೆಲ್ಲರ ಕಾಯಿಸಿ ಬಡ್ದಾರ ಇಡ್ತಾನೆ. ನಾನು ಶಾಸ್ತ್ರಿಗಳು ಒಂದು ಏನೋ ಒಂದು ವಸ್ತು ಆಗ್ತೀರಿ ಅಂತ ಭಾವಿಸ್ಕೊಂಡು ಇವತ್ತಿನ ವಿಷಯ
ಜಲ್ದಿ ನೋಡಿ.
ಜಲ್ದಿ ನೋಡಿಕೊಳ್ಳೋ ತಮ್ಮ ಬಂದದ್ದೆಲ್ಲಿ ಎಂದು ಹೋಗುವುದೆಲ್ಲಿ, ಇಂದ ನಿನ್ನ ಸತಿ ಸೂತ ಭ್ರಾಂತಿ ಇಲ್ಲಿ ಮುಕ್ತಿ ಆಗುವುದೆಲ್ಲಿ ವಿಷಯ ಇವತ್ತು. ಜಲ್ದಿ ನೋಡಿಕೊಳ್ಳೋ ತಮ್ಮ ಬಂದದ್ದೆಲ್ಲಿ, ಜಲ್ದಿ ಅಂತ ಯಾಕೆ ಉಪಯೋಗ ಮಾಡಿದ್ರು ಮಡಿವಾಳಪ್ಪನವರು? ಜಲ್ದಿ ಶಬ್ದನ್ನು ಯಾಕೆ ಬಳಸ್ಕೊಂಡ್ರು? ನೂರು ವರ್ಷ ಮನುಷ್ಯನಿಗದ, ನೀ ಜಲ್ದಿ ಯಾಕೆ ಯಾಕಂತ ಬಳಸ್ಕೊಂಡ್ರು ಅಂತ ಕೇಳಿದ್ರೆ, ಮನುಷ್ಯನಿಗೆ ಮೂರು ಅವಸ್ಥೆಗಳದಾವ. ಒಂದು ಯೌವನ, ಬಾಲ್ಯ, ಯೌವನ, ಮುಪ್ಪು. ಈ ಮೂರು ಅವಸ್ಥೆಗಳದಾವ ಮನುಷ್ಯನಿಗೆ. ಬಾಲ್ಯಾವಸ್ಥೆ ಒಳಗೆ ಒಂದಿಷ್ಟು ಹೊತ್ತುಗಳದೀವಿ, ನಮಗೇನೂ ಪ್ರ ಪರಿಜ್ಞಾನ ಇಲ್ಲ, ಪ್ರಪಂಚ ಜ್ಞಾನ ಇಲ್ಲ, ಅಧ್ಯಾತ್ಮ ಜ್ಞಾನ ಇಲ್ಲ, ಏನೂ ಇಲ್ಲ. ನಮಗೆ ಆಟ ಪಾಠದಾಗ ಹಂಗ ಹಿಂಗ ತಿರುಗಾಡಿ ವಯಸ್ಸ ಬಾಲ್ಯಾವಸ್ಥೆ ಮುಗೀತು. ಮುಂದೆ ಯೌವನಾವಸ್ಥೆ ಬಂತು. ಯೌವನಾವಸ್ಥೆ ಒಳಗೆ ಮದುವೆ ಮಾಡಿದರು, ಹೆಂಡ್ರು, ಮಕ್ಕಳು, ಪ್ರಪಂಚ ಗಳಿಸೋದು ಕಳೆಯೋದು ಎಲ್ಲ ಇದ್ರೊಳಗೆ ತಲ್ಲೀನಾಗಿಬಿಡ್ತಾನೆ ಮನುಷ್ಯ. ಅಲ್ಲಿ ಒಂದು ಮೂವತ್ತು ವರ್ಷ ಆದವು, ಐವತ್ತು ವರ್ಷ ಆದವು, ಇನ್ನು ಐವತ್ತು ವರ್ಷ ಉಳೀತು. ಐವತ್ತು ವರ್ಷದಾಗ ಜಡ್ಡ ಜಪತ್ತ ನೆಳ್ಳೋದು, ಕೊಡೋದು ತಗೊಳ್ಳೋದು, ಮಕ್ಳ ಮಾತು ಕೇಳಿಲ್ಲ ಅಂದ್ರೆ, ಸ್ವಚ್ಛತೆಯರ ಮಾತು ಕೇಳಿಲ್ಲ ಅಂದ್ರೆ, ನನ್ನ ಮಾತು ಯಾರೂ ಕೇಳಲಾಗಿರೋ ಚಿಂತೆ ಒಳಗೆ ಮನುಷ್ಯ ಹೊತ್ತುಗಳದು ಮುಂದೆ ಮುಪ್ಪಾವಸ್ಥೆ ಆಗ್ತದ, ಸಾವು ಸಮೀಪ ಬರ್ತದ. ಸಾವಿನ ಭಯದೊಳಗೆ ಮನುಷ್ಯ ನೆಳ್ಳಕ್ಕೋತ ಸತ್ತು ಹೋತಾನೆ. ಹೌದಿಲ್ಲ? ಇವು ಇಷ್ಟೇ ಮನುಷ್ಯನ ಜನ್ಮ, ಇಷ್ಟೇ ಮುಗೀತು. ಬಾಲ್ಯ, ಯೌವನ, ಮುಪ್ಪು. ಮುಪ್ಪು ಆದ್ರೊಳಗೆ ಮುಗೀತಲ್ಲ, ಸಾವೇ ಇಲ್ಲ. ಮತ್ತೆ ಏನು ಮುಂದೆ ಮಾಡ್ಲಕ್ಕೆ ಏನಾಗ್ತದೆ ನಮ್ಗೆ? ದುಡಿಲಕ್ಕಾಗಲ್ಲ, ಮಠಕ್ಕೆ ಬಂದ್ರೆ ಸೇವೆ ಮಾಡ್ಲಕ್ಕಾಗಲ್ಲ, ಕೆಲಸ ಮಾಡ್ಲಕ್ಕಾಗಲ್ಲ, ಏನಾರ ದಾನ ಧರ್ಮ ಕೊಡ್ಬೇಕಂದ್ರೆ ರೊಕ್ಕ ಇರಂಗಿಲ್ಲ. ನಮಗೆಲ್ಲ ಸಂಸಾರ ಕಸ್ಕೊಂಡ್ಬಿಟ್ಟಿರ್ತಾರೆ ಮಕ್ಕಳು. ನಂಬಲ್ಲಿ ಏನಿರ್ತಾವೆ ರೊಕ್ಕ ಅವ್ರು ಕೊಟ್ಟಾಗೆ ಅದು ಒಂದು ತಂಬಾಕು ಹಾಕೋತೀನೋ ತಮ್ಮ ಒಂದು ಒಂದು ಹತ್ತು ರೂಪಾಯಿ ಅನ್ಕೊಡು, ಏಯ್ ಯಾಕೆ ಹಾಕೋತೀನಿ ನಿನಗೆ ಸಾಯ್ಲಕ್ಕಾಗಿದೆ ಅಂತಾರೆ. ಯಪ್ಪ ಒಂದು ಕಪ್ ಚಹಾ ಕುಡಿತೀನೋ ಹೋಟೆಲ್ದಾಗ ಹೋಗಿ, ಏಯ್ ಚಹಾ ಕುಡಿಬಾರ್ದು ವಯಸ್ಸಾದ ಮೂಲಕ ಬೆದರಿಸ್ತಾರೆ ಮಕ್ಕಳು. ಏನು ಅಧಿಕಾರ ಅದ? ಏನೋ ನೂರಕ್ಕೆ ಒಬ್ಬವ ಎಲ್ಲಾರೋ ಒಬ್ಬವ ಸ್ವಲ್ಪ ಸಂಸಾರ ಗಟ್ಟಿ ಹಿಡ್ಕೊಂಡು ಕೂತಾನ, ಅವ್ರ ಮಾತು ಕೇಳ್ತಾರೆ ಮಕ್ಕಳು. ಈಗೆಲ್ಲ ಲಗ್ನ ಆದ ತಕ್ಷಣನೇ ಒಂದು ವರ್ಷ, ಎರಡು ವರ್ಷನೇ, ಮೂರು ವರ್ಷನೇ ಬೇರೆ ಆಗಿ ತಮ್ಮ ತಮ್ಮದು ಹಂಚ್ಕೊಂಡ್ಬಿಡ್ತಾರೆ, ಮುಗೀತು.
ಈ ಮೂರು ಅವಸ್ಥೆಯೊಳಗೆ ಮನುಷ್ಯ ಅದಕ್ಕೆ ಮಡಿವಾಳಪ್ಪ ಜಲ್ದಿ ನೋಡಿಕೊಳ್ಳೋ ತಮ್ಮ ಬಂದದ್ದೆಲ್ಲಿ. ನೀನು ಸಣ್ಣ ವಯಸ್ಸು ಇರ್ಲಕ್ಕಾಗಿ ತಿಳ್ಕೋರಪ್ಪ, ಇದು ಮಹತ್ವ. ಮಹಾತ್ಮರ ವಯಸ್ಸು ಇದ್ದಾಗೆ ತಿಳ್ಕೊಳಕ್ ಬರ್ತದ. ವಯಸ್ಸಾದ ಮೂಲಕ ಈ ಕುಂದ್ರಲಕ್ಕಾಗಲ್ಲ, ಈ ತಂಡ್ಯಾಗ ಬರ್ಲಾಕಾಗಲ್ಲ, ಮನೆ ಬಿಟ್ಟು ಬರ್ಲಾಕಾಗಲ್ಲ. ಸಂಸಾರ ಜಂಜಾಟದೊಳಗೆ ಹದಿನಾರು ಚಿಂತೆಗಳು, ಆ ಚಿಂತೆ ಒಳಗೆ ಮನುಷ್ಯ ತಲ್ಲಣಿಸಿ ಹೋತಾನ. ಅದಕ್ಕೆ ರಾತ್ರಿಗೆ ಹೋದವ ಇವತ್ತು, ಪ್ರಾಯಕ್ಕೆ ಇಪ್ಪತ್ತು, ವಾಯುಗಿಲ್ಲ ಹೊತ್ತು, ಆಯುಷ್ಯ ಹತ್ತತ್ತು. ಮನುಷ್ಯನಿಗೆ ಹತ್ತತ್ತು ಗುಣಿಸಿದ್ರೆ ನೂರ ಆತದ. ಗಾಯಿಗೆ ಮೂವತ್ತು, ವಾಯುಗಿಲ್ಲ ಹೊತ್ತು ಅಂದ ಮಡಿವಾಳಪ್ಪ. ಎಷ್ಟು ಚಂದ ಹೇಳ್ಯಾನ. ಯಾವಾಗ ಸಾಯ್ತಿದೆ ಅನ್ನೋದು ಏನು ಅಗ್ರಿಮೆಂಟ್ ಅದಾನ ನಿನಗತ್ ಕೇಳ್ಯಾನವ. ನೀ ಏನು ಹುಟ್ಟಿದ್ಯಲ್ಲ, ನಿನ್ನ ಬಲ್ಲಿ ಏನು ಅಗ್ರಿಮೆಂಟ್ ಮಾಡಿ ತೊಗೊಂಬಂದಿದ್ದೇನು ನೂರು ವರ್ಷ ಕಂಡೀಷನ್ದಾಗ ಇರ್ತೀನಿ ಅಂತ. ಇಲ್ಲೇ ಇನ್ನೇಗ್ರಿ ಹೋಟೆಲ್ದಾಗ ಇವನು ಬಾಬುಗೌಡನ ಹೋಟೆಲ್ದಾಗ ಇನ್ನೇ ಚಹಾ ಕುಡ್ದು ಹೋಗ್ಯಾನ, ಹಿಂಗೆ ಮನೆಗೆ ಹೋಗ್ಯಾನ, ಹ್ಯಾಂಗೆ ಸತ್ತನ್ರಿ ಅಂತ ಕೇಳ್ತೀವಿ ನಾವು. ಇನ್ನೇಗೆ ನಮಗೆ ಮಾತಾಡೇನ್ರಿ, ಇನ್ನೇಗ ಊಟ ಮಾಡ್ಯಾನ, ನಾವು ಅವ್ರ ಕೂಡ ಮಾತಾಡೀವಿ, ಮನೆಗೆ ಹೋಗೋದ್ರಾಗ ಸತ್ತಾನ, ಹೊಲಕ್ಕೆ ಹೋಗೋದ್ರಾಗ ಸತ್ತಾನ, ಊರ ಬಸ್ನ್ಯಾಗ ಸತ್ತಾನ, ರೈಲ್ವೆದಾಗ ಸತ್ತಾನ, ಎಷ್ಟು ಮಂದಿ ಸತ್ತು ಹೋಗಿಲ್ಲ. ಅದಕ್ಕೆ ಹೊತ್ತು ಹೋಗೋದ್ರೊಳಗೆ ನೀ ತಿಳ್ಕೊರಪ್ಪ, ಬಂದದ್ದೆಲ್ಲಿ ಮುಂದೆ ಹೋಗೋದೆಲ್ಲಿ. ನೀ ಎಲ್ಲಿದ್ದು ಬಂದಿದ್ದೆ ಅನ್ನೋ ಅರಿವು ಇರಲಿಲ್ಲ ಅಂದ್ರೆ ಮುಂದೆ ಹೋಗೋದೆಲ್ಲಿ ದಾರಿ. ಬಂದ ದಾರಿ ಗೊತ್ತಿದ್ರೆ ಹೋಗೋ ದಾರಿ ಗೊತ್ತಿರ್ತದಲ್ಲ. ಯಡ್ರಾಮಿಯಿಂದ ಕಡ್ಕೊಳಕ್ ಬಂದ, ಕಡ್ಕೊಳಕ್ ಬಂದಾನಂದ್ರೆ ಬಂದ ದಾರಿ ಗೊತ್ತದ ಅವನಿಗೆ. ನಾ ಕಡ್ಕೊಳಕ್ ಬಂದೀನಿ, ಮುಂದೆ ಯಡ್ರಾಮಿಗೆ ಹೋಗ್ಲಕ್ಕ ದಾರಿ ಗೊತ್ತದ. ಮತ್ತು ನಾವು ಎಲ್ಲಿದ್ದು ಬಂದೀವಿ ಅನ್ನೋದೇ ಗೊತ್ತಿಲ್ಲ ಅಂದ್ಮಳಕ್ ಮುಂದೆ ಹೋಗೋದು ಎಲ್ಲಿ ಅಂತ ಕೇಳ್ದವ. ಹೋಗೋದು ಎಲ್ಲಿ ನೀನು? ಆ ಅರಿವು ಮಾಡ್ಕೊಳ್ಳೋ, ಅದನ್ನ ಬಂದದ್ದನ್ನು ದಾರಿ ತಿಳ್ಕೊಳ್ಳೋಕ್ಕೆ ಈ ಪುರಾಣ ಪ್ರವಚನ ಕಾರ್ಯಕ್ರಮ. ಈಗ ಒಂದು ಮೇಲಿಗೆಲ್ಲಿ ಬರ್ದಿರ್ತಾರೆ, ಕಲ್ಲಿನ ಮೇಲೆ ಬರ್ದಿರ್ತಾರೆ. ಹೋಗಾಗ ಮನುಷ್ಯ ಹೋಗ್ತಿರ್ತಾನಲ್ಲ, ಗಾಡ್ಯಾಗ ಹೋಗ್ತಾನೆ, ಸೈಕಲ್ ಮೋಟ್ರ್ ಮೇಲೆ ಹೋಗ್ತಾನೆ, ನಡ್ಕೋತ ಹೋಗ್ತಾನೆ, ಇವ್ ಬರ್ದಿರ್ತಾನೆ ಯಡ್ರಾಮಿ ಹತ್ತು ಕಿಲೋಮೀಟ್ರ್ ಬರೀತಾನ, ಕಲ್ಲಿನ ಮೇಲೆ ಬರೀತಾನೆ. ಯಡ್ರಾಮಿ ಹತ್ತು ಕಿಲೋಮೀಟ್ರ್ ಅದಂತ ಕಲ್ಲು ಹೇಳ್ತದಿಲ್ಲ. ಹಂಗ ನೀ ಎಲ್ಲಿಂದ ಬಂದಿದಿ ಅನ್ನುವಂಥ ಕಲ್ಲ ನಿನಗ ಕಿಲೋಮೀಟ್ರ ಎಲ್ಲಿಂದ ಬಂದಿದಿ ಅಂತ ಹೇಳುವಂಥ ಶಕ್ತಿ ಯಾರಲ್ಲಿ ಅದ ಅಂತ ಕೇಳಿದ್ರೆ ಅಧ್ಯಾತ್ಮದೊಳಗದ, ಗುರುವಿನ ಬಲ್ಲಿ ಅದ. ಆ ಗುರುವಿನ ಅರಿವು ಮಾಡ್ಕೊಳ್ಳೋಕ್ಕೆ ಈ ಪ್ರವಚನ ಉದ್ದೇಶ. ಸಂಸಾರದೊಳಗೆ ಯಾರೂ ಸುಖಪಟ್ಟಿಲ್ಲ, ಇದು ಇಷ್ಟು ಗ್ಯಾರಂಟಿ ಗೊತ್ತದ ನಮಗೆ. ಯಾರೂ ಸುಖಪಟ್ಟಿಲ್ಲ. ಜಲ್ದಿ ನೋಡಿಕೊಳ್ಳೋ ತಮ್ಮ ಬಂದದ್ದೆಲ್ಲಿ, ಮುಂದೆ ಹೋಗೋದೆಲ್ಲಿ. ಇಂದ ನಿನ್ನ ಸತಿ ಸುತ ಭ್ರಾಂತಿಯಲ್ಲಿ ಮುಕ್ತಿ ಆಗೋದೆಲ್ಲಿ. ಹೆಂಡ್ರು ಮಕ್ಕಳು ಬಂಧು ಬಳಗ ಇದೆಲ್ಲ ಭ್ರಾಂತಿ ಇದು ನಡುವೆ. ಅದಕ್ಕೆ ನೀ ಎಲ್ಲಿದ್ ಬಂದಿ ಅನ್ನುವಂಥದ್ದು, ಎಲ್ಲಿದ್ ಬರಾಗ ಎಷ್ಟು ಮಂದಿ ಕೂಡಿ ಬಂದಿರಪ್ಪ? ಅಲ್ಲಿ ಸಾಬ ಎಷ್ಟು ಮಂದಿ ಬಂದಿರಿ? ಒಬ್ಬನೇ. ಏಕ್ ಮಾಲೀಕ್ ಹೈ. ಬರಾಗ ಒಬ್ಬನೇ ಬಂದಿದ್ದಿಲ್ಲ, ಹೋಗಾಗ ಎಷ್ಟು ಮಂದಿ ಕರ್ಕೊಂಡು ಹೋಗ್ತಿ? ಒಬ್ಬನೇ ಹೋಗ್ತಿಲ್ಲ. ಇವ್ರು ಎಲ್ಲಿ ಹೋದ್ರು ನಡ್ಬರ್ಕ ಬಂದು ಬಳಗ, ಅಣ್ಣ ತಮ್ಮ ಮಕ್ಕಳು ಬಂದು ಹೆಂಡತಿ ಎಲ್ಲಾರ ಹರ ಇಲ್ಲ, ಇದು ಭ್ರಾಂತಿ ಅಂದ ಮಡಿವಾಳಪ್ಪ. ಇದು ನಡುವೆ ಬಂದಾರ ಅವರು. ಇದು ನಡುವೆ ಬಂದು ಗಂಡು ಬಿದ್ದಿತ್ತು ಅಂತ ಮಡಿವಾಳಪ್ಪ. ಇದು ನಡುವೆ ಎಲ್ಲರೂ ವಯಸ್ಸಾದಗಳೇ ಹೆಂಡತಿ ಬಂದ್ಲು, ಹೆಂಡತಿಯಿಂದ ಮಾವು ಬಂದ, ಮಾವನಿಂದ ಅತ್ತಿ ಬಂದ, ಅತ್ತಿ ಬಂದನ ಅವ ಬಂದ, ಇವ ಬಂದ, ಬೀಗ ಬಂದ, ಕವ ಬಂದ, ಎಲ್ಲರೂ ಬಂದು ಜಮಾ ಆದರು. ಮತ್ತು ನೀವು ಹೋಗೋ ಹೊತ್ತಿಗೆ ಎಲ್ಲಿ ಜಮಾ ಆದಾರ? ಯಾರೂ ಇಲ್ಲ. ಹೋಗಾಗೂ ಒಬ್ಬನೇ ಹೊಂಟಿದಿ, ಬರಾಗೂ ಒಬ್ಬನೇ ಬಂದಿದೀಯ. ಅದಕ್ಕೆ ಜಲ್ದಿ ನೋಡಿಕೊಳ್ಳೋ ತಮ್ಮ, ಬಂದದ್ದೆಲ್ಲಿ ಮುಂದೆ ಹೋಗೋದೆಲ್ಲಿ, ಇದೆಲ್ಲ ನಡುವು ಪ್ರಪಂಚ. ಒಮ್ಮೆ ಸಾಹುಕಾರ ಆಗ್ತಿದಿ, ಒಮ್ಮೆ ಬಡವ ಆಗ್ತಿದಿ, ಒಮ್ಮೆ ಶ್ರೀಮಂತ ಆಗ್ತಿದಿ, ಒಮ್ಮೆ ಮ್ಯಾನೇಜರ್ ಆಗ್ತಿದಿ, ಒಮ್ಮೆ ಒಮ್ಮೆ ಎಮ್ ಎಲ್ ಎ ಆಗ್ತಿದಿ, ಒಮ್ಮೆ ಎಮ್ ಪಿ ಆಗ್ತಿದಿ, ಒಮ್ಮೆ ಬಡವ ಆಗ್ತಿದಿ. ಯಾರು ಕೇಳಂಗಿಲ್ಲ. ಅಧಿಕಾರ ಹೋದ ಮೂಲಕ ಯಾರು ಕೇಳಂಗಿಲ್ಲ. ಇದೆಲ್ಲ ರೊಕ್ಕ ಇದ್ದಾಗ ಎಲ್ಲ ಬಂದು ಬಳದವ್ರು ನನ್ನವ್ರು ನನ್ನವ್ರು ಅಂತ ರೊಕ್ಕ ಕಳ್ಕೊಂಡು ಹೋದ ಮೂಲಕ ಬಳಲಿ ಬಳಲಿ ಅಳಮಾರಿಗೆ ಬಂದಿ ಅಂತ ಮಡಿವಾಳಪ್ಪ ಅಂತ ನೋಡು, ಎಷ್ಟು ಚಂದ. ಬಳಲಿ ಬಳಲಿ ಅಳಮಾರಿಗೆ ಬಂದಿ, ಎಲ್ಲಿ ರೊಕ್ಕ ಹೋದ ಮೂಲಕ ನೀನು ಅಳಮಾರಿಗೆ ಬಂದಿ? ಎಲ್ಲದಪ್ಪ ಇಷ್ಟೆಲ್ಲ ಸಂಪತ್ತು ಬತ್ತು, ಮಂದಿ ಹೋದರು, ಮಕ್ಕಳು ಹೋದರು, ನಿನ್ನ ಬಲ್ಲಿ ಏನೂ ಅಧಿಕಾರ ಇರಲಿಲ್ಲ ಅಂದ್ರೆ ರೊಕ್ಕ ಇದ್ರ ಬರ್ತಾರೊಂದು, ಶಕ್ತಿ ಇದ್ರ ಬರ್ತಾರೊಂದು, ನಿನ್ನ ಚಲೋ ಸಂಸಾರ ಚಲೋ ಇತ್ತಂದ್ರೆ ಬರ್ತಾರೊಂದು, ಒಳ್ಳೆಯ ಗುಣವಂತ ಇದ್ದನ ಬರ್ತಾರೆ ನಿನ್ನ ಹತ್ರ. ಸುಮಾರು ಆದೇವಂದ್ರೆ ಯಾರು ಬರ್ತಾರೆ ನಮ್ಮ ಜೊತೆಗೆ? ಅದಕ್ಕೆ ಜಲ್ದಿ ನೋಡಿಕೊಳ್ಳೋ ತಮ್ಮ, ಬಂದದ್ದೆಲ್ಲಿ ಮುಂದೆ ಹೋಗುವುದೆಲ್ಲಿ ಅನ್ನುವಂಥ ವಿಷಯ ಸಾಕಷ್ಟು ನಮ್ಮ ಶಾಸ್ತ್ರಿಗಳು ಭಾಳ ಉಪಮೇಯ ಮುಖಾಂತರವಾಗಿ ಕೊಟ್ಟು ಹೇಳಿದ್ದಾರೆ. ನೀವೆಲ್ಲ ಮಡಿವಾಳಪ್ಪನ ಜಾತ್ರೆಗೆ ಅಂಗವಾಗಿ ಇಷ್ಟೆಲ್ಲ ಇವತ್ತು ಜನ ಬಂದೀರಿ, ಭಾಳ ಖುಷಿ. ಇನ್ನೂ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದ್ರೆ ನಮಗೆ ಹೆಚ್ಚಿನ, ನಾವು ಎಷ್ಟು ಮಂದಿಗೆಲ್ಲ ನಾವು ಮಡಿವಾಳಪ್ಪನ ಉಪದೇಶ ವಚನ ವಚನಗಳು ಅವನು ಹೇಳಿದಕ್ಕಂಥ ತತ್ವಗಳು ತಿಳ್ಕೊಂಡ್ರಪ್ಪ ಅನ್ನುವಂಥ ನಮಗೆ ಹೆಮ್ಮೆ ಅನ್ನುವಂಥ ಮಾತನ್ನು ಹೇಳಿ ನೀವೆಲ್ಲ ಕೇಳಿದ್ದಕ್ಕೆ ಧನ್ಯರಾಗಿರಿ. ಇಷ್ಟು ದಿನ ಏನು ಸಂಪತ್ತು ಗಳಿಸಿರಲ್ಲ ಅದೆಲ್ಲ ಸುಳ್ಳದ, ಇವತ್ತೇನು ಗಳಿಸಿರಲ್ಲ ಇದು ಕಾಯಂ ಪರಮಾತ್ಮಲ್ಲಿ ಮೂಡ್ತದ. ಇವತ್ತಿನ ಸಂಪತ್ತೇ ದೊಡ್ಡದು, ಅದು ಸಂಪತ್ತು ಶೂನ್ಯ ಹೋಗಿಬಿಡ್ತದ ಅದು. ಇದು ಸಂಪತ್ತೇನು ಗಳಿಸಿರಲ್ಲ, ಇದು ಸಂಪತ್ತು ಮಹತ್ವದ್ದು. ಅದಕ್ಕೆ ಈ ಸಂಪತ್ತನ್ನು ನೀವು ಪಡ್ಕೊಂಡಿರಿ ಇವತ್ತು. ಇದು ನಿಮ್ಮ ಶಾಶ್ವತ ನಿಮ್ಮ ಜೊತೆಗೆ ಬರ್ತದೆ, ನೀವು ಎಲ್ಲಿ ಹೋದರೂ ಬರ್ತದೆ, ಏ ಜನ್ಮದಾಗ ಹೋದರೂ ಬರ್ತದೆ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸಿ ಈ ಕಾರ್ಯಕ್ರಮ ಮಂಗಳಾಗ್ತದೆ. ನಾಳೆ ನಾಡ್ದು ಇನ್ನು ಎರಡನೇ ತಾರೀಕು ಮಂಗಳಾಗ್ತದೆ, ಮೂರನೇ ತಾರೀಕು ಧರ್ಮಸಭೆ ಇರ್ತದೆ, ನಾಲ್ಕನೇ ತಾರೀಕು ರಥೋತ್ಸವ ಕಾರ್ಯಕ್ರಮ. ಇನ್ನು ಕೇವಲ ಇನ್ನು ನಾಲ್ಕು ದೊಳ ದಿನದೊಳಗೆ ಈ ಕಾರ್ಯಕ್ರಮ ಮುಗೀತದೆ. ತಾವೆಲ್ಲರೂ ಇನ್ನೊಂದು ಸಂಕಲ್ಪ ಮಾಡೀವಿ, ಮಹಾಶಿವರಾತ್ರಿಗೆ ದೊಡ್ಡ ಕಾರ್ಯಕ್ರಮವನ್ನು ಹಮ್ಮಿಕೊಡ್ಬೇಕು ಅನ್ನುವಂಥ ಕಲ್ಪನೆಯನ್ನು ಮಾಡಿದ್ದೀವಿ. ಭಾಳ ಅದ್ಧೂರಿಯಾಗಿ ಮಡಿವಾಳಪ್ಪನ ಪ್ರವಚನ ದೊಡ್ಡ ದೊಡ್ಡ ಅನುಭಾವಿಗಳ ಕಡೆಯಿಂದ ಕರೆಸಿ ಒಂದೊಂದು ದಿನ ಅವರ ಕಡೆದ ಉಪದೇಶ ಮಾಡಿಸ್ಬೇಕು ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸಿದ್ದೀವಿ. ಆ ಸಂದರ್ಭಗಳನ್ನು ನಾವೆಲ್ಲ ಕಾಯೋಣ ಅನ್ನುವಂಥ ಮಾತನ್ನು ಹೇಳಿ ಎಲ್ಲ ನಾಡಿನ ಜನಗಳಿಗೆ ಈ ಈ ಪ್ರಚಾರವನ್ನು ಮಾಡಿ ನಿಮ್ಗೆ ಕರೆಸಿ ಕಡಕೋಳ ಮಡಿವಾಳಪ್ಪನ ಅನುಭವವನ್ನು ಹಂಚಿಕೊಡ್ಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ವಿಶ್ವನಾಥ ಗವಾಯಿಗಳು ಬಂದಾರ ಕೊರಗುಣಿಯಿಂದ, ಗೊರ ಕಲ್ಯಾಣಿ ಕಲ್ಯಾಣಿಯವರು ಬಂದಾರ, ಮತ್ತು ಅಲ್ಲಿಂದ ನಮ್ಮ ಇವರು ಯಂಕಚ್ಚಿ ಅದಲ್ರಿ ಬಂಕಲಿಗೆ ನಮ್ಮ ಗೌಡ್ರು ಬಂದಾರ, ಅವ್ರು ಇರ್ತಾರೆ ಇವತ್ತು. ಅವ್ರಿಗೆ ಅದಕ್ಕೆ ಸನ್ಮಾನ ಮಾಡಿಲ್ಲ ಇವತ್ತು. ಇವತ್ತು ಇರ್ತಾರ, ನಾಳೆಗೆ ಆಶೀರ್ವಾದ ತೊಗೊಂಡು ಹೋಗ್ತಾರ. ಮತ್ತು ಇನ್ನೂ ಜಾತ್ರೆ ಆಗುತ್ತಾನೆ ಇರ್ಲಾಕೂ ಹೇಳ್ತೀವಿ. ಅವ್ರೇನು ರೈತ ರೈತರ ಹೋರಾಟ ಮನುಷ್ಯ, ಏನೋ ಎರಡು ದಿನ ಆದರೂ ಎಲ್ಲೇ ರೈತರು ಸಿಕ್ಕರಂದ್ರೆ ಅಲ್ಲೇ ಇರ್ತಾರೆ ಅವ್ರು. ಅವರು ಕೂಡ ಬಂದಾರ. ನಮ್ಮ ಎಲ್ಲ ಮಾನಸುಣಿಗಿ ಭಕ್ತರು ಬಂದಾರ, ಎಲ್ಲ ಕೊರಗುಂಡಿಗವ್ರು ಬಂದಾರ. ಬಂದು ಈ ಪ್ರವಚನ ಕೇಳೋದಕ್ಕಾಗಿ ಧನ್ಯವಾದ ಹೇಳಿ ನಿಮ್ಮ ನಾಲ್ಕು ಮಾತುಗಳಿಗೆ ವಿರಾಮ ಮಾಡ್ತಾಯಿದ್ದೀನಿ.